ನಮ್ಮ fan ತೆಗೆದು ಇದಕ್ಕೆ ಜೋಕಾಲಿ ಕಟ್ಟಿದ್ವಿ ನಾವು ಮಗುವಿಗೋಸ್ಕರ. ಇವಾಗ ಇಲ್ಲಿಗೆ ನಾವು fan ಫಿಕ್ಸ್ ಮಾಡ್ತೇವೆ. ಹಾಗೆ ಇದೇ ಜಾಗ ನಾವು ಜೋಕಾಲಿ ಕಟ್ಟಿದ್ವಿ ಮಗುವಿಗೋಸ್ಕರ. ಸೀರೆ ಅಂದರೆ ಚಿಕ್ಕ ಮಗು ಹುಟ್ಟಿದಾಗ ಸೀರೆಯಲ್ಲಿ ಮಲಗಿಸ್ಲಿಕ್ಕೋಸ್ಕರ fan ತೆಗೆದು ಇವಾಗ ಇದಕ್ಕೆ fan ಫಿಕ್ಸ್ ಮಾಡ್ತಿದ್ದೇವೆ. ಯಾಕಂತೇಳಿದರೆ ಇಲ್ಲಿಗೆ ನಾವು ಬೆಡ್ ತಂದಿದ್ದೇವೆ, ಅದಕ್ಕೋಸ್ಕರ.
ಇಲ್ಲಿ fan ಫಿಕ್ಸ್ ಮಾಡ್ತಿದ್ದಾರೆ, ಆಯ್ತಾ? ಅವರೇ ಫಿಕ್ಸ್ ಮಾಡ್ತಿರುವವರು. ಏನು ಟಿವಿ ಇಡು, ಮಗು ಎಲ್ಲಿದ್ದಾನೆ? ಇಲ್ಲಿ ನೋಡಿ, ನನ್ನ ಮಗು ಆಟ ಆಡ್ತಿರೋದು ಯಾವುದ್ರಲ್ಲಿ ಅಂತ. ಸೊಳ್ಳೆಗೆ ಇದಿರ್ತಾರಲ್ಲ ಸೊಳ್ಳೆಗೆ, ಅದರಲ್ಲಿ ಆಟ ಆಡ್ತಿದ್ದಾನೆ, ಗೊತ್ತಾಯ್ತಾ? ಹಾಯ್ ಫ್ರೆಂಡ್ಸ್, ಕಲರ್ಫುಲ್ ಲೋಕಕ್ಕೆ ತಮಗೆಲ್ಲರಿಗೂ ಸ್ವಾಗತ. ತಿರುಗುದು ಯಾರು ಅಪ್ಲೆ?
ಏರ್ ಕೂಲರ್ ತುಂಬ ಮಣ್ಣಾಗಿದೆ ಅದು.
ಇದು ನಮ್ಮದು ಏರ್ ಕೂಲರ್. ಇದು ಫ್ಯಾನ್ ಸಿಕ್ಕಿಸಿದ್ರಲ್ಲ, ಅವ್ರು ಕೊಂಡೋದ್ರು.
ಗೊತ್ತಿರಲ್ಲ ಅವನು ಏನಕ್ಕೆ ಇದು ಮಾಡಿ ತಗೊಳ್ತಾನೆ ಅಂತೇಳಿ. ಅವನನ್ನು ನೋಡ್ತಾ ಮಡಲ್ ಹಿಡ್ಕೊಂಡು ಬರೋದು, ಇದೇ ಮಡಲ್ ಹಿಡ್ಕೊಂಡು ಬರೋದು ಅವನು. Air cooler, air cooler, air cooler, air cooler ready, fan ready.
ಆಹಾ, ನಮ್ಮ ರಾಯರ್ fan. ಪರಂ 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 ಪರಮ ಸುಂದರಿ, ಪರಂ ಪರ ಪರಂ ಪರಂ ಪರಮ
ಸುಂದರಿ.
ಮಕ್ಕಳು ಮಲಗುವಾಗ ಫುಲ್ಲು ಗೊಂಬೆಲ್ಲ ಇಟ್ಕೊಂಡು ಮಲಗಿದ್ದಾರೆ ನೋಡಿ. ಸೆಟ್ ಮಾಡಿದೆ ಎಲ್ಲ ಗೊಂಬೆ ಅದರ ಹತ್ರನೇ ಇದೆ. ಬೆಡ್ಡಿಗೆಲ್ಲ ಒಳ್ಳೆ ಡೆಕೋರೇಷನ್ ಮಾಡಿ ಮಲಗಿದ್ದಾರೆ. ಇಲ್ಲಿ ನಾವು ಮಲಗುದು. Bye bye, good night, good night.
ಆರಾಧ್ಯ ನಕ್ಲೆನ ಗಾಡಿ ಆರಾಧ್ಯ ಒಳ್ಳ. ಬಾಯ್ ತಗ್ಗಿ, ಏ ತಗ್ಗಿ ತಿರುಗಲ. ಇಷ್ಟ.
ಇವಾಗ ಡಿ ಮಾರ್ಟಿಗೆ ಹೊರಟದ್ದು. ನಾವು ಸ್ಕೂಟಿಯಲ್ಲಿ ಹೋಗೋದು. ಜಸ್ಟ್ ಹೊರಟು. ನೋಡಿ, ಮಗು ಯಾವ ಮೀನಲ್ಲಿ ಯಾವ ರೀತಿ ಆಟ ಆಡ್ತಿದ್ದಾನೆ ಅಂತ. ನಾನು ಇದು ನದಿದು ಮೀನು, ಇದು ತಗೊಂಡು ನಾನು ಒಳ್ಳೆ ಕ್ಲೀನ್ ಮಾಡಿ fishfry ಗೆ ಅಂತ ಎಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಟದ್ದು. ಹೆಂಗೆ ಅದನ್ನು ಚಿಂದಿ ಚಿತ್ರಾನ್ನ ಮಾಡ್ತಾನೆ ನೋಡಿ, ಹೇಗೆ ಆಡ್ತಿದ್ದಾನೆ ಅಂತೇಳಿ. ನನಗೆ ಆದರೆ ಚಿಕ್ಕ ಮಗು ಇರುವಾಗೆಲ್ಲ ಭಯ ಆಗ್ತಿತ್ತು ಈ ಥರ ಎಲ್ಲ ಮೀನನ್ನೆಲ್ಲ ಮುಟ್ಲಿಕ್ಕೆ ಅಥವಾ ಏನಾದರೂ ವಸ್ತುವನ್ನೆಲ್ಲ ಮುಟ್ಲಿಕ್ಕೆ. ಇವಾಗಿನ ಮಕ್ಕಳಿಗೆಲ್ಲ ಭಯ ಅದು ಇದೇನಿಲ್ಲ. ಇವಾಗಿನ ಮಕ್ಕಳು ಏನೋ ಒಂಥರ ಡಿಫ್ರೆಂಟ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ಫ್ರೈ ಮಾಡಬೇಕು. ಇಲ್ಲಿ ಅಪ್ಲೇ ಫ್ರೈ ಮಾಡಿ ಚಿಂದಿ ಚಿತ್ರಾನ್ನ ಮಾಡಿ ಬಿಟ್ಟಿದ್ದಾನೆ ಅದನ್ನು ಆಲ್ರೆಡಿ. ಆಟಾಡಿ ಆಟಾಡಿ ಚಿಂದಿ ಚಿತ್ರಾನ್ನ ಮಾಡಿದ್ದಾನೆ. ಇವಾಗ ಏನಾದರೂ ನಾನು ತೊಗೊಂಡ್ರೆ ಕುಗ್ತಾನೆ. ಮಕ್ಕಳು ಮೀನೆಲ್ಲ ಮುಟ್ಟಿದ್ರೆ ಸ್ಮೆಲ್ ಬರುತ್ತೆ, ವಾಸನೆ ಬರುತ್ತೆ. ಬಟ್ ಅವರೊಂದು ಖುಷಿ ಪಡಲಿ ಅಂತೇಳಿ ನಾನು ಕೊಟ್ಟೆ ಅಷ್ಟೇ. ಅವರಿಗೂ ಒಂದು, ಇಲ್ಲದಿದ್ದರೆ ಏನೋ ಅಮ್ಮ ಕೊಡಲಿಲ್ಲ ಅಂತ ಮನಸ್ಸಲ್ಲಿ ಆಗ್ತಾ ಇರುತ್ತಲ್ಲ, ಅದಕ್ಕೊಂದ್ಸಲ ಖುಷಿ ಪಡಲಿ ಅಂತೇಳಿ ಕೊಟ್ಟೆ. ಇರಲಿ, ಆಟ ಆಡಲಿ ಅಂತೇಳಿ. ಇನ್ನು ಫ್ರೈ ಮಾಡಬೇಕು, ಅದನ್ನೇ ಫ್ರೈ ಮಾಡೋದು. ನನಗೆ ಒಂದು, ಮಗುವಿಗೆ ಒಂದು. ಒಳ್ಳೆ ಖುಷಿ ಆಗ್ತಿದೆ ಅಲ್ಲ?
ಮಕ್ಕಳ ಆಟ ಉಂಟಲ್ಲ, ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಕೊಡುತ್ತೆ, ನಿಜ ಅಲ್ವಾ? ಹಾಂ,
ಈ ಮಕ್ಕಳು ಏನು ಮಾಡಿದರೂ ಚಂದ ಅಂತ ಹೇಳ್ತಾರೆ, ಹೌದಲ್ವಾ? ಹಾಂ, ಚಿಕ್ಕ ಮಕ್ಕಳು ಏನು ಮಾಡಿದರೂ ಚಂದ. ನಾನು ಅವನಿಗೆ 2 ವರ್ಷ ಆಯಿತು ಆಲ್ರೆಡಿ. ನಾನು ಬಾಟಲಲ್ಲಿ ಕೊಡೋದಿಲ್ಲ, ಬಟ್ ಏನಾದರೂ ಜ್ಯೂಸ್ ಎಲ್ಲ ಇದ್ದರೆ ಮಾತ್ರ ಬಾಟಲಿಗೆ ಹಾಕಿ ಕೊಡ್ತೇನೆ. ಯಾಕಂತ ಹೇಳಿದರೆ ಅದು ಎಲ್ಲ ಚೆಲ್ತಾರಲ್ಲ, ಚೆಲ್ಲಿದಾಗ ಜ್ಯೂಸ್ ಎಲ್ಲ ಅಂಟಂಟಾಗುತ್ತೆ ನೆಲದಲ್ಲೆಲ್ಲ. ಅದಕ್ಕೋಸ್ಕರ ನಾನು ಬಾಟಲಲ್ಲೆಲ್ಲ ಕೊಡ್ತೇನೆ.
ರಾತ್ರಿ 11 12 ಗಂಟೆ ಆದರೂ ಮಗು ಮಲಗುದಿಲ್ಲ ನೋಡಿ, ಕಾಯಿನಲ್ಲೆಲ್ಲ ಆಟ ಆಡ್ತಾ ಇದ್ದಾನೆ. ನಾನಂತೂ ಮಲಗುವಾಗೆಲ್ಲ ನೋಡ್ಕೊಂಡು ಕೂತ್ಕೊಳ್ಬೇಕಾಗುತ್ತೆ. ಯಾಕಂತ ಹೇಳಿದರೆ ಮಕ್ಕಳು ಕಾಯಿನೆಲ್ಲ ಬಾಯಿಗೆಲ್ಲ ಹಾಕ್ತಾರಲ್ಲ, ಮತ್ತು ಸುಮ್ಮನೆ ಏನೋ ಪ್ರಾಬ್ಲಮ್ ಆಗುತ್ತೆ ಅಂತ ಅವ್ನು ಮಲಗೋ ತನಕ ನಾನು ಕಾಯ್ತಾ ಕೂತ್ಕೊಳ್ಳು. ಕಾಲಿಗೆಲ್ಲ ಬಿದ್ದರೆ ಕತೆ ಗೋವಿಂದ, ಜಾಗ್ರತೆ ಆಗಿರಬೇಕು. ನಾನೊಂದು ಸುಮ್ಮನೆ ವೀಡಿಯೋಸ್ ಮಾಡಿದೆ ಅಷ್ಟೇ, ಬಟ್ ಮಕ್ಕಳು ಎಷ್ಟು ಕೇರ್ಫುಲ್ ಆಗಿರಬೇಕು ಗೊತ್ತಾ? ಏನಕ್ಕೆ ಕಂಬದಿಂದ ಅಲ್ಲಿಗೆ ಹಾಕಿದ, ಅಲ್ಲಿಂದ ಅಲ್ಲಿಗೆ ಹಾಕ್ತಿದ್ದಾನೆ ಗೊತ್ತಿಲ್ಲ. ಅಂದರೆ ಮಗುವಿನ ಒಂದು ಖುಷಿ ಅಂತ ಅಂದ್ಕೊಳ್ತೇನೆ, ಅದಕ್ಕೆ ನಾನು ಸುಮ್ಮನೆ ಇರ್ತೇನೆ, ಇರಲಿ ಒಂದು. ಇಲ್ಲದ್ರೆ ಬರೀ ಮನೆಯೊಳಗೆ TV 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 ನೋಡ್ಕೊಂಡು ಅದೇ ಇರ್ತಾನೆ. ಇದು ಈ ಥರ ಆದರೂ ಒಂದು ಮೈಂಡ್ ರಿಲ್ಯಾಕ್ಸ್ ಆಗಲಿ ಅಂತ ಬಿಟ್ಟಿದ್ದೇನೆ. ನಾನು ಕ್ಲೇ ತಂದಿದ್ದೆ, ಸೊ ಅದರಲ್ಲಿ ನೋಡಿ ಆಟ ಆಡಿ ಇಡೀ ನೆಲಕ್ಕೆಲ್ಲ ಉಜ್ಜಿ ಬಿಟ್ಟಿದ್ದಾನೆ. ನನ್ನ ಹಸ್ಬೆಂಡ್ ಅಂತೂ ತುಂಬ ಬೈದಿದ್ದಾರೆ ನನಗೆ. ಯಾಕಂತೇಳಿದ್ರೆ ಇವನು ಆಟ ಆಡ್ತಾನೆ ಅಂತ ನಾನು ಅಂದ್ಕೊಂಡೆ, ಇವನು ನೋಡಿದರೆ ಕಿವಿಯೊಳಗೆ ಹಾಕಿದ್ದಾನೆ. ಇದು ಏನು ಗೊತ್ತಾ, ಕ್ಲೇ ಫಸ್ಟಿಗೆ ಸ್ಮೂತ್ ಇರುತ್ತೆ, ಸ್ಮೂತ್ ಇದ್ದು ಮತ್ತೆ ಏನಾಗಿದೆ, ಇವನು ಕಿವಿಯೊಳಗೆ ಹಾಕಿದ ಮೇಲೆ ಅದು ಗಟ್ಟಿಯಾಗಿದೆ. ಹಾಗೆ ನಾವು ಹಾಸ್ಪಿಟಲ್ಗೆ, ನನಗೆ ಗೊತ್ತೇ ಇಲ್ಲ, ರಾತ್ರಿ ಸ್ನಾನ ಮಾಡಿಸುವಾಗ ನನಗೆ ಗೊತ್ತಾಯ್ತು ಇವನು ಕಿವಿಯೊಳಗೆ ಹಾಕಿದ್ದಾನೆ ಅಂತೇಳಿ. ಮತ್ತೆ ಅದು ಅವರೇನೋ ಮಿಷಿನ್ ಎಲ್ಲ ಹಾಕಿ ತೆಗೆದು ಜಸ್ಟ್ ನೋಡೋದಕ್ಕೆ 400 ರುಪೀಸ್ ಚಾರ್ಜಸ್, ಮತ್ತೇನು ಎಕ್ಸ್ಟ್ರಾ ತಗೊಳ್ಳಿಲ್ಲ ಅವರು. ಅದಕ್ಕೆ ಮುಲಾಮು ಅದು ಇದೆಲ್ಲ ಏನು ಕೊಟ್ಟಿಲ್ಲ, ಬಟ್ ಜಾಗ್ರತೆ ಆಗಿರ್ಬೇಕು ಎಲ್ಲನೂ. ಮನೆಯಲ್ಲಿ ಇಲಿಗಳ ಕಾಟ ಜಾಸ್ತಿ ಇತ್ತು, ಹಾಗೆ ನಾನು ಆ್ಯಪಲ್ ಇಟ್ಟಿದ್ದೆ. ಸೊ ಅದರಿಂದಾಗಿ ನಮಗೆ ಇಲಿ ಬಿದ್ದಿದೆ. ನಾನೇನು ಇಲಿ ಪಾಷಾಣ ಇಟ್ಟು ಇಡಲಿಲ್ಲ, ಜಸ್ಟ್ ಆ್ಯಪಲ್ ಇಟ್ಟು ಇಲಿ ಹಿಡ್ದಿದ್ದೆ ಅಷ್ಟೇ. ಎಲ್ಲಿಗಾದರೂ ದೂರ ಕೊಂಡೋಗಿ ಕಾಡಿಗೆ ಬಿಡುವ ಅಂತ, ಕಾಡಲ್ಲಾದರೂ ಬದುಕಿಕೊಳ್ಳಿ ಅಂತ, ಸುಮ್ಮನೆ ಸಾಯಿಸೋದು ಯಾಕೆ ಅಂತ ಅನಿಸಿತು. ನಾನು ಕ್ಲೇಯಲ್ಲಿ ಆಟ ಆಡುವಾಗ ಮಗುವಿಗೆ ನಾನು ಚಪಾತಿ ಇಟ್ಟು ಕೊಟ್ಟಿದ್ದೆ. ಅದು ಎಣ್ಣೆ ಎಲ್ಲ ಹಾಕಿದೆ, ಸ್ವಲ್ಪ ಎಣ್ಣೆ ಕಡಿಮೆ ಆಗಿದೆ ಅನಿಸುತ್ತೆ, ಅದು ಮಗುವಿನ ಕೈಗೆಲ್ಲ ಅಂಟಿಕೊಂಡಿದೆ ನೋಡಿ. ಬೆಡ್ಡಲ್ಲಿ ನಿಜ ನಾನು ನೆಲದಲ್ಲಿ ಕೊಟ್ಟದ್ದು, ಅವನು ಕೊಂಡೋಗಿ ಸೋಫಾದಲ್ಲಿ ಇಟ್ಟು ಆಟ ಆಡ್ತಿದ್ದಾನೆ. ಕ್ಲೀನ್ ಮಾಡೋದೆಲ್ಲ ತುಂಬ ಕಷ್ಟ ಸೋಫೆಲ್ಲ, ಬಟ್ ಮಗುವಲ್ಲ ಒಂದು ಸುಮ್ಮನೆ ಆಟ ಆಡಲಿ ಅಂತೇಳಿ ಬಿಟ್ಟಿದ್ದೇನೆ ನಾನು ಅಂತೇಳಿದರೆ.
ಮತ್ತು ಏನು ಮಾಡೋದು, ಕೂಗುವಾಗ ಎತ್ತಿಕೊಂಡೇ ತಿರುಗಾಡಲಿಕ್ಕೂ ನನಗೂ ಕಷ್ಟ ಆಗುತ್ತಲ್ಲ. ಅದಕ್ಕೆ ಸುಮ್ಮನೆ ಏನಾದರೂ ಆಟ ಆಡಲಿಕ್ಕೆ ಕೊಟ್ಟು ಬಿಟ್ಟು ನೋಡ್ಕೊಂಡಿರ್ತೇನೆ, ಹಾಗೆಯೇ ಬಿಟ್ಟು ಹೋಗೋದಿಲ್ಲ. ನೀವು ಸಹ ಅಷ್ಟೇ ನೋಡ್ಕೊಂಡಿರಬೇಕು, ಬಿಟ್ಟು ಹೋಗಬೇಡಿ. ಬಿಟ್ಟು ಹೋದರೆ ತುಂಬ ಡೇಂಜರ್. ಇದನ್ನು ತಿಂದರೆ ಅಥವಾ ಕಿವಿಗೆ ಆ ರೀತಿ ಎಲ್ಲ ಹಾಕಿಕೊಂಡ್ರೆ ತುಂಬ ಕಷ್ಟ. ಅಂದರೆ ಜಾಸ್ತಿಯಾಗಿ ಟಿವಿ ನೋಡ್ತಾನೆ ನನ್ನ ಮಗು, ಮತ್ತು ಹೊರಗಡೆ ಆಟ ಆಡಲಿಕ್ಕೆ ಆಗೋದಿಲ್ಲಲ್ಲ, ಎಲ್ಲ ಮಳೆಗಾಲ ಅಲ್ಲ, ಹೋಗಲಿಕ್ಕೂ ಆಗೋದಿಲ್ಲ. ಅದಕ್ಕೆ ನಾನು ಒಳಗಡೆ ಈ ರೀತಿ ಏನಾದರೂ ಆಟ ಆಡಲಿಕ್ಕೆ ಕೊಡ್ತೇನೆ. ಮತ್ತು ಆಟದ ಸಾಮಾನಲ್ಲಿ ಆಟ ಆಡ್ತಾ ಇರುವುದಿಲ್ಲ ಮಕ್ಕಳು, ಅವರಿಗೂ ಬೋರ್ ಎಂದೆನಿಸಿಬಿಡುತ್ತೆ. ಅದಕ್ಕೆ ನಾನು ಸುಮ್ಮನೆ ಆಟ ಆಡಲಿಕ್ಕೆಲ್ಲ ಕೊಟ್ಟು ಬಿಡ್ತೇನೆ, ಏನೋ ಒಂದು ಆಟ ಆಡಲಿ ಅಂತ ಹೇಳಿ. ಯಾಕಂತೇಳಿದರೆ ಏನು ಮಾಡೋದು, ಅವರ ಮನಸ್ಸಿಗೆ ಒಂದು ಸಮಾಧಾನ ಸಿಗಬೇಕಲ್ಲ. ಮತ್ತೆ ಕೊಡೋದು ನಾನೇ, ಕ್ಲೀನ್ ಮಾಡೋದು ನಾನೇ. ಅಯ್ಯೋ ದೇವ, ಇಷ್ಟೇ. Thank you all, bye bye, take care.